ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಮೈಲನಾಯಕನಹಳ್ಳಿ ಗ್ರಾಮದಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಇದೇ ಮೊದಲ ಬಾರಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿದ್ದ ಶಿಬಿರವನ್ನು ಕಾಂಗ್ರೆಸ್ ಪಕ್ಷದ ಯುವ ಮುಖಂಡ ಹಾಗೂ ಪ್ರಚಾರ ಸಮಿತಿಯ ಅಧ್ಯಕ್ಷ ಕರಣ್ ಉದ್ಘಾಟಿಸಿದರು. ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ Rotary Samruddhi People's Service Trust, Akshaya Public ಶಾಲೆ ಹಾಗೂ ಎಂಎಸ್ ರಾಮಯ್ಯ ವೈದ್ಯಕೀಯ ಕಾಲೇಜು ಅವರ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕರಣ್, ತಾಲೂಕಿನ ಜನತೆಯ ಆರೋಗ್ಯದ ಒಳತಿಗಾಗಿ ಹಾಗೂ ಖರ್ಚು ವೆಚ್ಚಗಳ ಕಡಿವಾಣಕ್ಕಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಉಚಿತವಾದ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರಗಳನ್ನು ಹಮ್ಮಿಕೊಳ್ಳುವ ಕಾರ್ಯ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ Rotary doctor Lakshminarayana, Rotary advisory Ravi Kumar, ಸಾರ್ವಜನಿಕ ಆಸ್ಪತ್ರೆಯ ಡಾಕ್ಟರ್ ರಾಜು, ರೋಟರಿ ಮಾಜಿ ಅಧ್ಯಕ್ಷ ರಾಮ್ ಪ್ರಸಾದ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಆರ್ಎಂ ಮಲ್ವೇಗೌಡ, ಡಾಕ್ಟರ್ ಕಾವ್ಯ, ರೋಟರಿ ವೆಂಕಟೇಶ್, ಸಮಾಜ ಸೇವಕ ರಮೇಶ್, ಶಾಲೆಯ ಮುಖ್ಯ ಶಿಕ್ಷಕಿ ಮಂಜುಳಾ, ಸಹ ಶಿಕ್ಷಕ ಪ್ರಸನ್ನ ಹಾಗೂ ಹಲವಾರು ಮಂದಿ ಗ್ರಾಮದ ಮುಖಂಡರು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮೈನಾಕ್ ನೊಸಳ್ಳಿ ಊರಲ್ಲಿ ಏನು ಮೈನಾಕ್ನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಏನು ನಾವು ಇವತ್ತು ಉಚಿತ ಆರೋಗ್ಯ ಶಿಬಿರ ಮಾಡ್ತಾಯಿದ್ದೀವಿ. ಅದಕ್ಕೆ ಮುಖ್ಯ ಕಾರಣಕರ್ತರಾದ ಸಮೃದ್ಧಿ ಟ್ರಸ್ಟ್ ಹಾಗೂ ರೋಟ್ರಿ ಹಾಗೂ ನಮ್ಮ MS Ramaiah medical ಸಂಸ್ಥೆಯ ಎಲ್ಲ ಡಾಕ್ಟರ್ಸ್ಗಳು ಇವತ್ತು ಉಚಿತ ಆರೋಗ್ಯ ಶಿಬಿರವನ್ನು ನಮ್ಮ ಮೈನಾಕ್ ನೊಸಳ್ಳಿಲಿ ಆಯೋಜಿಸಿದ್ದಾರೆ. ಇದನ್ನು ನಾವು ಮಾಡಬೇಕಾಗಿರೋ ಪ್ರಮುಖ ಉದ್ದೇಶ ಏನು, ನಮ್ಮ ಹಳ್ಳಿ ಜನರಿಗೆ ಇವತ್ತು ಒಂದು ಏನು ಆರೋಗ್ಯ ಅನ್ನೋದು ಎಷ್ಟು ಮುಖ್ಯ, ಹಾಗೆ ಅದರ ಚೆಕಪ್ಗಳು ಮಾಡ್ಕೊಳ್ಬೇಕಾಗಿರೋದು, ಹಾಗೂ ಅವರ ಹೇಗೆ ಅವರು ಮುಂದಕ್ಕೂ ಅವರು ಹೇಗೆ ಇರಬೇಕು, ಯಾವ ಥರ ಅವರ ಒಂದು ಆರೋಗ್ಯವನ್ನು ಕಾಪಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಾವು ಒಂದು ಶಿಬಿರ ಮಾಡ್ತಾಯಿದ್ದೀವಿ. ಈ ಶಿಬಿರದ ಉದ್ದೇಶನೂ ಅಷ್ಟೇ, ಒಂದು ಪಂಚಾಯತಿ ಲೆವೆಲಲ್ಲಿ ನಾವು ಮಾಡ್ತಾಯಿದ್ದೀವಿ. ಯಾಕಂದರೆ ನಮಗೆ ಜನಗಳು ಬಂದು ನಮ್ಮ ಡಾಕ್ಟರ್ಸ್ ಹತ್ರ ಆರಾಮಾಗಿ ಮಾತಾಡಿ ಅವರ ನೋವುಗಳು, ಅವರ ಕಷ್ಟಗಳನ್ನು ಹೇಳ್ಕೊಂಡು ಅದರ ಪರಿಹಾರಗಳನ್ನು ತಿಳ್ಕೊಂಡು ಇನ್ನು ಮುಂದೆ ಅವರ ಜೀವನದಲ್ಲೂ ಅದನ್ನು ಅಳವಡಿಸ್ಬೇಕು ಅಂದ್ಬಿಟ್ಟು ಒಂದು ಪಂಚಾಯತಿ ಲೆವೆಲಲ್ಲಿ ಇವತ್ತು ಮಾಡಿಕೊಟ್ಟಿರೋ ನಮ್ಮ ರೋಟ್ರಿಗೆ ಹಾಗೂ ನಾವು MS Ramaiah ಕಾಲೇಜಿಗೆ ತುಂಬ ಧನ್ಯವಾದಗಳು. ಇದನ್ನು ನಾವು ಹಲವಾರು ಪಂಚಾಯತಿಗಳಲ್ಲೂ ಇನ್ನು ಮುಂದಕ್ಕೆ ಒಂದೊಂದೇ ಪಂಚಾಯತಿ ತಗೊಂಡು ಮಾಡಬೇಕು, ಹಮ್ಕೊಬೇಕು ಅನ್ನೋ ಒಂದು ಆಸೆ ಒಂದು ಉದ್ದೇಶ ಇದೆ. ಇದನ್ನು ಒಂದೊಂದೇ ಪಂಚಾಯತಿಯಲ್ಲಿ ನಾವು ಅಳವಡಿಸ್ತೀವಿ. ಇದಕ್ಕೆ ಬಹಳಷ್ಟು ಜನ ನಮಗೆ ಸಹಕರಿಸಿದ್ದಾರೆ. ಅವ್ರಿಗೆಲ್ಲ ನಾನು ಇವತ್ತು ಕೃತಜ್ಞತೆ ಹೇಳ್ತಾ, ಇವತ್ತು ನಮ್ಮೊಂದಿಗೆ ಎಲ್ಲರೂ ಇವತ್ತು ಏನು ನಮಗೆ ಸೇರಿದ್ದಾರೆ, ಎಲ್ಲರಿಗೂ ನಾನು ಕೃತಜ್ಞತೆ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ.
ಏನು ಮೈನಾಕ್ನೋಸಳ್ಳಿಲಿ ಕಾರ್ಯಕ್ರಮ ಮಾಡ್ತಾಯಿದ್ವಿ, ಹಲವಾರು ವರ್ಷಗಳಿಂದ ಈ ಕಾರ್ಯಕ್ರಮ ಮಾಡ್ಕೊಂಬರ್ತೀವಿ. ಅದಕ್ಕೆ ರೋಟ್ರಿ ಸಂಸ್ಥೆಯವರು, ಚನ್ನಪಟ್ಟಣ ರೋಟ್ರಿ ಸಂಸ್ಥೆ ಮತ್ತು ರೋಟ್ರಿ ಹಾರ್ಮೋನಿ, ರೋಟ್ರಿ ಬ್ರಿಗೇಡ್ ಅವರು ಸಾಕಷ್ಟು ಸಹಾಯ ಮಾಡ್ಕೊಂಬಂದಿದ್ದಾರೆ. ನಮ್ಮ ಸಮೃದ್ಧಿ ಟ್ರಸ್ಟು ಮತ್ತು ಕರುಣ್ ಎಂ ಆನಂದ್ ಅವ್ರ ಕಡೆಯಿಂದ MS Ramaiah ಕಾಲೇಜಿಂದ ಇಲ್ಲಿ ಏನು ಡಾಕ್ಟ್ರುಗಳು ಬಂದಿದ್ದಾರೆ, ಹಳ್ಳಿ ಜನಕ್ಕೆ ಒಳ್ಳೇದಾಗಲಿ ಅಂತೇಳಿ ಬಂದಿದ್ದಾರೆ. ಆದ್ದರಿಂದ ದಯವಿಟ್ಟು ಇದರ ಸದುಪಯೋಗ ಎಲ್ಲರೂ ಪಡ್ಕೋಬೇಕಾಗಿ ಕೇಳ್ಕೊಂತೀನಿ.